ಹಾಯ್ ಗೈಸ್, ಎಂಚ ಉಲ್ಲರ್? ಇನಿ ಹರಿಯಾಲಿ ಚಿಕನ್ ಎಂಚ ಮಲ್ಪುನು ಪಂದ್ ತೂಕ. ಸುರುಕು ಗರಂ ಮಸಾಲ, ಧನಿಯಾ ಪೌಡರ್, ಜೀರಾ ಪೌಡರ್, ಚಿಲ್ಲಿ ಪೌಡರ್, ನೀರುಳ್ಳಿ ಕಟ್ ಮಲ್ದಿನ ರಡ್ಡ್, ಚಕ್ಕೆ ಬೊಕ್ಕ ಏಲಕ್ಕಿ, ಕಸ್ತೂರಿ ಮೇತಿ, ಗಾರ್ಲಿಕ್ ಪೇಸ್ಟ್. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಕಟ್ ಮಲ್ದಿನ ಒಂತೆ, ಐಡ್ ಬೊಕ್ಕ ಪುದೀನ ಸೊಪ್ಪು ಒಂಜಿ ಒಂಜೊಂಜಿ ಕಪ್ ದಾತ್ ಪಾಡೊನ್ನೆ. ಒಂಜಿ ಒಂಜರೆ ಕಪ್ ದಾತ್ ಪಾಡೊನ್ನೆ ರಡ್ಡ್ಲ ದಾಲ ಆಪುಜಿ ಜಾಸ್ತಿ ಪಾಂಡ. ಮುಕ್ಕಾಲು ಕೆ ಜಿ ಚಿಕನ್ ಗೆತೊಂದೆ ನೆಟೆ. ನಾಲೈನ್ ಕಾಯಿ ಕಾಯಿ ಮುಂಚಿ, ಕರ್ಡ್, ಗಟ್ಟಿ ಕರ್ಡ್ ಪಾಡೊಡು. ಉಂದೆನ್ ಗ್ರೈಂಡ್ ಮಲ್ಪರೆ ಉಂಡು ನಂಕಿತ್ತೆ. ಗ್ರೈಂಡ್ ಮಲ್ಪುಗ. ಚೂರು ನೀರು ಪಾಡೊನ್ನೆ. ಗ್ರೈಂಡ್ ಮಲ್ತೆ. ನೆಕ್ಸ್ಟ್ ಒಂಜಿ ಬಾಣಲೆಗ್ ಎಣ್ಣೆ ಇಜ್ಜಿಡ ತುಪ್ಪ, ನಿಗಲೆ ಒವು ಬೋಡು ಅವು. ಯಾನ್ ನೆಟೆ ತುಪ್ಪ ಪಾಡೊಂದುಲ್ಲೆ. ಒಂಜಿ ತ್ರೀ ಸ್ಪೂನ್ ದಾತ್ ಗೀ ಪಾಡ್ ಪಾಡೊಂದುಲ್ಲೆ. ನಿಗಲೆ ಎಣ್ಣೆ ಬೋಡಾಂಡ ಎಣ್ಣೆ ಪಾಡೊನ್ನೆ, ಒವುಲ ಓಕೆ, ತೊಂದರೆ ಇಜ್ಜಿ. ಇತ್ತೆ ಚಕ್ಕೆಲ ಏಲಕ್ಕಿಲ, ಏಲಕ್ಕಿ ರಡ್ಡಿ ಅವು. ಉಂದು ಎಡ್ಡೆ ಸ್ಮೆಲ್ ಬರ್ಪುಂಡು ಚಿಕನ್ಡ್, ಒಂತೆ ಸ್ಮೆಲ್ ಇತ್ತಿನ ಪೂರ ಪೋಪುಂಡು ನೆಟ್, ಉಂದೇ ಎಡ್ಡೆ ಕಮ್ಮೆನ ಬರ್ಪುಂಡು ನೆಟ್. ಐಡ್ ಬೊಕ್ಕ ಕಟ್ ಮಲ್ದಿನ ನೀರುಳ್ಳಿ, ಎಡ್ಡೆ ಮಲ್ತ್ ಫ್ರೈ ಮಲ್ಪೊಡು. ಎಡ್ಡೆ ಮಲ್ತ್ ಫ್ರೈ ಮಲ್ಪುಲೆ.
ಎಡ್ಡೆ ಆಪುಂಡು, ಮಸ್ತ್ ಎಡ್ಡೆ ಆಪುಂಡು ಗೈಸ್ ಉಂದು. ಗೀ ರೈಸ್, ಚಪಾತಿ ಐಕ್ ಪೂರ ಲಾಯ್ಕ್ ಆಪುಂಡು. ಉಂದು ನೀರುಳ್ಳಿ ಫ್ರೈ ಆಂದಿಪ್ಪನಗ ಒಂಚೂರು ಉಪ್ಪು ಪಾಡ್ಲೆ, ಅದಾಗ ಬೇಗ ಫ್ರೈ ಆಪುಂಡು ನೀರುಳ್ಳಿ. ಉಂದೊಂಜಿ ನಿಗಲೆಗ್ ನಿನೆಪಿಪ್ಪಡ್. ಜಿರ ಮಸ್ತ್ ಪೊರ್ತು ಗೆತೊಂಬುಂಡತೆ. ಮಸ್ತ್ ಕೆಂಪು ಕೆಂಪು ಆವೊಡಂದಾಲ ಇಜ್ಜಿ, ಒಂತೆ ಪೊರ್ತು ಫ್ರೈ ಮಲ್ತರ್ಡ ಇಯ್ಯವು. ನೆಟ್ಟೆ chicken ಪಾಡೊಂದುಲ್ಲೆ, ಅವು ಫ್ರೈ ಹಾಕಿನ chicken ಪಾಡ್ಲೆ. ಯಾನ್ ಮುಕ್ಕಾಲು ಕೆ ಜಿದ chicken ದೆತೊಂದೆ ನೆಟ್ಟೆ. ನಾಲೈದು ಸಲ ವಾಶ್ ಮಲ್ತೊಂದೆ chicken. ಅವೆಲ್ಲ ಐತೊಟ್ಟುಗು ಮಿಕ್ಸ್ ಮಲ್ಪೊಡು, ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪೊಡು. ಅರ್ಸಿನ ಪೌಡರ್ ಪಾಡ್ಲೆ ಚೂರು. ಯಾನ್ ಸ್ಟಾರ್ಟಿಂಗ್ ಒಂತೆ ಉಪ್ಪು ಪಾಡ್ದೆ ತೆನೆಕ್, ನನ ಪಾಡ್ನಗ ಒಂತೆ ತೂದು ಪಾಡ್ಲೆ. ಇತ್ತೆ ಗಾರ್ಲಿಕ್ ಪೇಸ್ಟ್ ಸರಿ ತೆನೆತ್ತೊಟ್ಟು ಫ್ರೈ ಆವೊಡವು. ಹರಿಯಾಲಿ ಕಬಾಬ್ಲ ಮಲ್ಪುವೆರ್. ಓಲ ಬಾರಿ ಲಾಯ್ಕ್ ಆಪುಂಡು. ಬಟ್ ಇಂಚ ಮಲ್ತುಂಡ ನಂಕ್ ಚಪಾತಿ ರೈಸ್ ನೆಟ್ ತಿನೊಲಿ ನಂಕ್. ತೂಲೆ ಇತ್ತೆ ಯಾನ್ ಪೂರ ಮಸಾಲ ಪಾಡೊಂದುಲ್ಲೆ. ಖಾರ ಪೂರ ತೂದು ಪಾಡೊನ್ನೆ. ಜೀರಾ, ದನಿಯ ಪೌಡರ್, ಗರಂ ಮಸಾಲಾ ಪೌಡರ್, chilli powder mix ಮಲ್ ಲಾಯ್ಕ್ ಮಲ್ತ್. ಲಾಯ್ಕ್ ನೆಟ್ಟೆ ಬೆಯ್ಯೋಡು. ಎಡ್ಡೆ ಮಲ್ತ್ ಮಿಕ್ಸ್ ಕೊರ್ಲೆ.
ಉಪ್ಪು ಪಾಡ್ಲೆ. ಎಕಡೊಂತೆ ಪಾಡ್ದೇನು ಇತ್ತೆ ತೂದು ಪಾಡೊನೊಡು. ನಿಕುಲು ತೂದು ಪಾಡ್ಲೆ ಟೇಸ್ಟ್ ಏತ್ ಬೋಡು ಪಂದ್. ನೆಕ್ಸ್ಟ್ ತೂಲೆ ಸರಿ ಇತ್ತೆ ಮಿಕ್ಸ್ ಆಂಡತೆ. ಅವು ನಮ ಪಾಡ್ದಿನ ಎಣ್ಣೆ ಬುಡೋಡು ಐಟ್. ಇತ್ತೆ ನಮ ಗ್ರೈಂಡ್ ಮಲ್ತಿತ್ತಿನ ಉಂದು ಮಸಾಲ ಪುದೀನ ಬೊಕ್ಕ ಕೊತ್ತಂಬರಿ ಸೊಪ್ಪು ಬೊಕ್ಕ ನೆಕ್ಕ್ ಕರ್ಡ್ ಪಾಡ್ದೆ. ಕರ್ಡ್ ಮಸ್ತ್ ಟೇಸ್ಟ್ ಕೊರ್ಪುಂಡು. ಚೂರು ನೀರು ಪಾಡ್ಲೆ, ಮಸ್ತ್ ಪಾಡೊಡ್ಚಿ, ಉಂದು ಡ್ರೈಯೇ ಇಪ್ಪೊಡು. ಸಾರು ಮಲ್ಪುನತ್ತುಂದು. ಒಂಚೂರು ನೀರು ಪಾಡ್ಲೆ, ದಪ್ಪನೆ ಬೋಡುಂದು. ಎಡ್ಡೆ ಮಲ್ತ್ ಮಿಕ್ಸ್ ಮಲ್ಪುಲೆ. ಕುಡ ಒಂಚೂರು ಉಪ್ಪು ಪಾಡೊಂದುಲ್ಲೆ. ಕೊದಿ ಬರಡ್. ಕೊದಿ ಬರೊಂದು ನನ ದಕ್ಕನ್ ಮುಚ್ಚಲೆ, ಮುಚ್ಚಳ ಮುಚ್ಚಿದೀಲೆ. ಒಂಜಿ twenty twenty five minute slow ಫ್ಲೇಮುಡು ಅಂಚೆನೆ ಕೊದ್ದೆರೆ ಬುಡ್ಲೆ ಅವೆನ್. ಮಿಡ್ಲ್ ಮಿಡ್ಲುಡು ತೂವೊಂದಿಪ್ಪುಲೆ, ಅಡಿ ಪತ್ತಂದೆ ತೂವೊಂದಿಪ್ಪೊಡು ಮಿಡ್ಲ್ ಮಿಡ್ಲುಡು. ತುಲೆ ಫಿಫ್ಟೀನ್ ಮಿನಿಟ್ ಆಂಡ್ ಇತ್ತೆ, ಟ್ವೆಂಟಿ ಮಿನಿಟ್ ಆಂಡ್. ಇಂಚ ಬರ್ಪುಂಡು ಗ್ರೇವಿ. ನನ ಕಸ್ತೂರಿ ಮೇಥಿ ಪಾಡ್ನೈಕ್. ಎಡ್ಡೆ ಫ್ಲೇವರ್ ಕೊರ್ಪುಂಡು ಉಂದು ಪಾಂಡ ಕಸ್ತೂರಿ ಮೇಥಿ ಸೂಪರ್ ಆಪುಂಡು. ನಿಕುಲು ಟ್ರೈ ಮಲ್ಪುಲೆ ಉಂದು. ಚಪಾತಿ ಗೀ ರೈಸ್ ಮಲ್ತಿನದಾಗ ಎಡ್ಡೆ ಎಡ್ಡೆ ಕಾಂಬಿನೇಷನ್. ಹಾಂ ಮುಗಿ ತೂಲೆ ಇತ್ಲಾಕ್ ಬೈದುಂಡು. Thank you. Next vlog ದೊಟ್ಟುಗು ಸಿಕ್ಕುಗ. Bye bye, take care.